ಸೊ ಈ ಥರ ನಮಗೆ ವಾಟ್ಸಪ್ಪಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ದಂಧೆ ಮಾಡ್ತಾ ಇದ್ದಾರೆ. ಈ Work From Home ಅಂತ ಹೇಳಿಬಿಟ್ಟು ತುಂಬ ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ. ತುಂಬಾ ಫೇಕ್ ಅಂದರೆ ಫೇಕ್. ಅದು ಎಷ್ಟೊಂದು ಫೇಕ್ ಆಗಿದ್ದಾರೆ ಅಂತಂದರೆ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕ್ಕೂ ಆಗ್ತಿಲ್ಲ, ಈ ಕಡೆ ಸುಮ್ಮನಿರೋಕ್ಕೂ ಆಗ್ತಿಲ್ಲ. ಅಷ್ಟೊಂದು ನಾನು ಅಮೌಂಟ್ ಕಳ್ಕೊಂಡು ನನಗೆ ಬೇಜಾರಲ್ಲಿ, ಸೊ ಏನು ಮಾಡೋಕ್ಕಾಗ್ತಿಲ್ಲ ಆ ಥರ ಒಂದು ಪರಿಸ್ಥಿತಿಗೆ. ಅದು ಯಾವಳೋ Work From Home staff ಇದ್ದಾಳಲ್ಲ, ಸೊ ಅವಳ ನಂಬರ್ ಇನ್ನೂ ಕೂಡ ನನ್ನ ಕಾಂಟ್ಯಾಕ್ಟಲ್ಲಿದೆ. ಮೊನ್ನೆ ಮೊನ್ನೆ ತಾನೇ ಅವಳು ಸ್ಟೇಟಸನ್ನು ಹಾಕೊಂಡಿದ್ಲು. ಮತ್ತೆ ಇನ್ಯಾರಿಗೆ ಮೋಸ ಮಾಡ್ತಾರೋ ನಮಗಂತೂ ಗೊತ್ತಿಲ್ಲಪ್ಪ. ಸೊ ಅದಕ್ಕೋಸ್ಕರನೇ ಈ ಒಂದು ವಿಡಿಯೋನ ಆದಷ್ಟು ಬೇಗ ಎಲ್ರಿಗೂ ಶೇರ್ ಮಾಡಿ. ಸಾರಿ ಸಾರಿ ಹೇಳಬೇಕು ಅಂತಲೇ ಅನಿಸ್ತಾ ಇದೆ. ನನಗೆ ಎಷ್ಟು ಮೋಸ, ಒಂದು ನನ್ನ ಸುತ್ತಮುತ್ತ ಇರೋ ಅಷ್ಟು ಜನಕ್ಕೆ ಎಷ್ಟು ಮೋಸ ಆಗಿದೆ ಅಂತ ನನಗೆ ಮಾತ್ರ ಗೊತ್ತು. ಸೊ ಅದನ್ನು ನಾನು ಪ್ರೂಫ್ ಮುಖಾಂತರನೂ ಕೂಡ ನಿಮಗೆ ತೋರಿಸ್ತೀನಿ. ಅದಕ್ಕೋಸ್ಕರನೇ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಅವರು ಯಾವ ಥರ ಮೋಸ ಮಾಡಿದ್ದಾರೆ, ಎಷ್ಟು ದುಡ್ಡನ್ನು ಪೇ ಮಾಡಿಸಿದ್ದಾರೆ, ಮತ್ತು ನಮ್ಮ ಹತ್ರ ಏನೇನು ಹೇಳಿ ಮೋಸ ಮಾಡಿ ನಮಗೆ ನಮ್ಮ ಹತ್ರ ದುಡ್ಡನ್ನು ಕಿತ್ಕೊಂಡಿದ್ದಾರೆ, ಅದು ಪ್ರೂಫ್ ಸಮೇತ ನಿಮ್ಮ ಕಣ್ಣು ಮುಂದೆನೇ ತೋರಿಸ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. I hope ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತೀನಿ. ಸೊ ಇವತ್ತೇನಪ್ಪ ಅಂತಂದರೆ Work From Home ಮೋಸ ಆಗಿದ್ದೀನಿ. ಸೊ ಈ ಒಂದು ವಿಷಯನ ತಗೊಂಡು ನಿಮ್ಮ ಜೊತೆ ಹೇಳೋಣ ಅಂತ ಬಂದಿದ್ದೀನಿ. ಯಾಕೆಂದರೆ ನನಗಾಗಿರೋ ಒಂದು ಮೋಸ ನಿಮಗೂ ಕೂಡ ಆಗಬಾರ್ದು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಕೊನೆವರೆಗೂ ಯಾರು ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲೀಸ್ ಆಗಿರ್ಬೋದು, ಎಲ್ರಿಗೂ ಶೇರ್ ಮಾಡಿ. ತುಂಬಾ ಯೂಸ್ಫುಲ್ ಆಗಿರುವಂತಹ ಒಂದು ಇನ್ಫಾರ್ಮೇಷನ್ನ ನಾನು ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ರಿಯಲ್ ಆಗಿ ನನಗೇನೆ ಮೋಸ ಆಗಿರೋ ಅಂತ ಒಂದು ವಿಷಯನ ನಿಮ್ಮ ಜೊತೆ ಹೇಳ್ಕೊಳ್ತಾ ಇದ್ದೀನಿ ನಾನು. ಸೊ ಈ Work From Home ಅಂತ ಅಂದರೆ ಈ ಮನೇಲಿರುವಂತಹ ಹೆಣ್ಮಕ್ಳಿಗೆ ತಲೆಗೆ ತುಂಬುವಂಥ ಒಂದು ಒಂಥರ ಮೆಂಟಲ್ ಥರ ಇಟ್ಕೊಬಿಟ್ಟಿರುತ್ತೆ. ನಾನು Work From Home ಮಾಡಬೇಕು, ನಾನು ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇಲ್ಲ. ಸೊ ಈ ಥರ ಒಂದು ಮೆಂಟಲಿ ಅವ್ರು ಡಿಸ್ಟರ್ಬ್ ಆಗಿರ್ತಾರೆ. ಸೊ ಹೊರಗಡೆ ಹೋಗಿ ಕೆಲಸ ಮಾಡೋದಕ್ಕಾಗಲ್ಲ, ಮಗು ಇರುತ್ತೆ, ಸಣ್ಣ ಮಗು. ಸೊ ಅದನ್ನು ಬಿಟ್ಟು ನಾವು ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾವು Work From Home ಬಗ್ಗೆ ತುಂಬಾ ಅಂದರೆ ತುಂಬ ಸರ್ಚ್ ಮಾಡಿರ್ತೀರ. ಯೂಟ್ಯೂಬಲ್ಲಿ ಆಗಿರ್ಬೋದು, ಈ ಥರ ಇನ್ಸ್ಟಾಗ್ರಾಮ್, ಸೊ ಈ ಥರ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ತುಂಬ ಸರ್ಚ್ ಮಾಡಿರ್ತೀರ. ಸೊ ಸರ್ಚ್ ಮಾಡಬೇಕಾದ್ರೆ ನಮಗೆ ಒಂದಿನ ಸರ್ಚ್ ಮಾಡ್ತು ಅಂತಂದರೆ ನೆಕ್ಸ್ಟ್ ಡೇ ನಮಗೆ ಪದೇ ಪದೇ ಅದೇ ಒಂದು ನೋಟಿಫಿಕೇಷನ್ ಆಗಿರ್ಬೋದು, ಇಲ್ಲ ಆ್ಯಡ್ಸ್ ಆಗಿರ್ಬೋದು ತುಂಬಾ ಬರ್ತಾ ಇರುತ್ತೆ. ಸೊ ಈ ಥರ ಒಂದು ಆ್ಯಡ್ ಬರ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ. ಸೊ ಎಕ್ಸಾಂಪಲ್ಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಹೇಳ್ತೀನಿ. ಸೊ ಫೇಸ್ಬುಕ್ಕಲ್ಲಾಗಿ ಜಾಸ್ತಿ ಫೇಸ್ಬುಕ್ಕಲ್ಲಿ ನೋಡೋರು ಅವ್ರಿಗೂ ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಈ ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಆ್ಯಡ್ ಬರುತ್ತೆ, Work From Home ಈ ಒಂದು ಜಾಬ್ಗೆ ಜಾಯಿನ್ ಆಗಬೇಕು ಅಂತಂದರೆ ಫ್ರೀಯಾಗಿ ನಾವು ಯಾವುದೇ ಕಾರಣಕ್ಕೂ ಜಾಯಿನ್ ಆಗೋಕ್ಕಾಗಲ್ಲ. ಸೊ ಇದನ್ನು ನಾವು 500 ಆದರೂ ಆಗಿರ್ಬೋದು, 1000 ಆದರೂ ಆಗಿರ್ಬೋದು, ಪೇ ಮಾಡಿ ನಾವು ರಿಜಿಸ್ಟರ್ ಮಾಡ್ಕೊಂಡಿದ ನಂತರ ನಾವು Work From Home ಮಾಡ್ಬೋದು ಅಂತ ಸೊ ಅವಕಾಶ ಇರುತ್ತೆ. ಈ ಥರ ಒಂದು ಹಲವಾರು ಅಪ್ಲಿಕೇಶನ್ಸ್ ನಮಗೆ ಆ ಥರ ಬರ್ತಾ ಇರುತ್ತೆ ಆ್ಯಡ್ಸ್ ಎಲ್ಲ. ಸೊ ಇದನ್ನು ಯಾರು ಕೂಡ ಅದನ್ನು ಕ್ಲಿಕ್ ಮಾಡೋಕ್ಕೆ ಹೋಗಬೇಡಿ, ಯಾಕೆಂದರೆ ಅದೆಲ್ಲ ಫೇಕ್ ಅಂತಲೇ ಹೇಳ್ತೀನಿ. ಸೊ ಈ ಒಂದು ನಮಗೆ ರಿಯಲ್ ಆಗಿ ನಮಗೆ ವರ್ಕ್ ಅಂತ ಸಿಗೋದು ಒಂದು ಗೌರ್ಮೆಂಟಿಂದ ಅಪ್ರೂವಲ್ ಆಗಿರುವಂತಹ ಒಂದು ಜಾಬ್ಸ್ ಅಂತಂದರೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿದಾಗ ಆ ಒಂದು ಅಪ್ಲಿಕೇಶನ್ ನಮಗೆ ಗೂಗಲಲ್ಲಿ ಸಿಗಬೇಕು. ಸೊ ಈ ಒಂದು ನಾವು ಯಾವುದೋ ಒಂದು ವರ್ಕ್ ಫ್ರಮ್ ಹೋಮ್ಗೆ ರಿಜಿಸ್ಟರ್ ಆಗಬೇಕು ಅಂತ ಅಂದ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಗೂಗಲ್ಗೆ ಹೋಗಿ ಸರ್ಚ್ ಮಾಡ್ಕೊಳ್ಬೇಕು. ಸರ್ಚ್ ಮಾಡ್ಕೊಂಡಾಗ ನಮಗೆ ಅದರಲ್ಲಿ ಅಪ್ರೂವಲ್ ಆಗಿದೆಯಾ ಏನು ಅಂತ ಚೆಕ್ ಮಾಡಿಕೊಂಡು ಆ ನಂತರ ರಿಜಿಸ್ಟರ್ ಆದರೆ ಒಳ್ಳೆಯದು ಅಂತ ಹೇಳ್ತೀನಿ. ಸೊ ನಿಮಗೆ ಯಾವುದೇ ಒಂದು ಗೌರ್ಮೆಂಟಿಂದ ಅಪ್ರೂವಲ್ ಆಗಿರುವಂತಹ ಒಂದು Work From Home ಕೊಡ್ತಾ ಇದ್ದಾರೆ ಅಂತ ಅಂದರೆ ಖಂಡಿತವಾಗ್ಲೂ ಒಂದು 50 ಪೈಸೆನೂ ನಮಗೆ ಚಾರ್ಜಸ್ ತಗೊಳ್ಳೋದಿಲ್ಲ. ಸೊ ಫ್ರೀ ರಿಜಿಸ್ಟ್ರೇಷನ್ ಇರುತ್ತೆ. ಸೊ ಇಲ್ಲಾಂದರೆ ನಮಗೆ ಕ್ವಾಲಿಫಿಕೇಷನ್ ಮೇಲೆ ಹೋಗುತ್ತೆ, ನಾವು ಯಾವ ಕ್ವಾಲಿಫಿಕೇಷನ್ನ ಮಾಡಿರ್ತೀವಿ ಸೊ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈ ಗೌರ್ಮೆಂಟ್ ಇಲ್ಲ, ಈಗ ಗೌರ್ಮೆಂಟಲ್ಲಿ ಅಪ್ರೂವ್ ಆಗಿಲ್ಲ, ಮತ್ತು ಈ ಬೇರೆ ಕಡೆ ಎಲ್ಲ ನಮಗೆ ದಂಧೆ ಮಾಡ್ತಾ ಇದ್ದಾರೆ ಕೆಲವೊಂದು Work From Home ಅಂತ ಹೇಳ್ಬಿಟ್ಟು. ಸೊ ಈ ಥರ ವಾಟ್ಸಪ್ಪಲ್ಲಿ ನಮಗೆ ಎಲ್ಲೋ ನಂಬರ್ ಸಿಗುತ್ತೆ ಅವ್ರಿಗೆ. ಸೊ ಎಲ್ಲಿಂದ ಅಂತ ನಮಗೂ ಕೂಡ ಗೊತ್ತಾಗಲ್ಲ. ಸೊ ಈ ಥರ ನಂಬರ್ ಸಿಕ್ಕಿ ನಮಗೆ ವಾಟ್ಸಪ್ಪಲ್ಲೂ ಕೂಡ ಮೆಸೇಜ್ ಮಾಡ್ತಾ ಇದ್ದಾರೆ. ಇವಾಗ ಇವಾಗ ಶುರು ಆಗ್ತಾ ಇದೆ ಅದು. ಸೊ 1 ಇಯರಿಂದನೂ ಕೂಡ ಇದೆ. ನನಗೆ 1 ಇಯರಿಂದನೇ ಮೋಸ ಆಗಿರೋದು. ಸೊ 1 ಇಯರಿಂದ ನಾನು ಈ ವಿಡಿಯೋದಲ್ಲಿ ಯಾಕಪ್ಪ ಅಪ್ಲೋಡ್ ಮಾಡ್ಕೊಂಡಿಲ್ಲ ಅಂತ ಅಂದರೆ, ನನ್ನ ಚಾನಲಲ್ಲಿ ನಾನು ಅಪ್ಲೋಡ್ ಮಾಡ್ಕೊಂಡಿಲ್ಲ ಅಂತ ಅಂದರೆ, ಸೊ ಅದು ಸ್ಟಾಪ್ ಮಾಡಿದರು, ಬಟ್ ಅದು ಕಂಟಿನ್ಯೂ ಆಗಲ್ವೇನೋ ಅಂತ ನಾನು ತಿಳ್ಕೊಂಡಿದ್ದೆ. ಸೊ ಅದು ಇವಾಗಲೂ ಕಂಟಿನ್ಯೂ ಆಗ್ತಾ ಇದೆ, ಬಟ್ ಅದು 1 ಇಯರ್ ತನಕ ಅದನ್ನು ಸ್ಟಾಪ್ ಮಾಡಿದರು. ಇವಾಗ ಏನು ಮಾಡಿದ್ದಾರೆ ಅಂತಂದರೆ, ನನ್ನ ಒಂದು ಕಾಂಟ್ಯಾಕ್ಟಲ್ಲಿ ಇನ್ನೂ ಕೂಡ ಆ ಒಂದು ನಾನು ಮೋಸ ಹೋಗಿದ್ನಲ್ಲ, ಸೊ Work From Home ಅವ್ರದ್ದು ಒಂದು ಸ್ಟಾಫ್ದು ಒಂದು ನಂಬರ್ ಇದೆ ನನ್ನ ಹತ್ರ. ನಂಬರ್ ಅಂದರೆ ಒಂದು 2 ಮೆಂಬರ್ಸ್ ಇಲ್ಲಾಂದರೆ 3 ಮೆಂಬರ್ಸ್ ಇತ್ತು ನಂಬರು. ಸೊ ಅದರಲ್ಲಿ ನನಗೆ ಒಬ್ಬರ ನಂಬರ್ ಮಾತ್ರ ನನ್ನ ಕಾಂಟ್ಯಾಕ್ಟಲ್ಲಿ ಇದ್ದಾರೆ. ಇವಾಗಲೂ ಕೂಡ ಮೊನ್ನೆ ತಾನೇ ನನಗೆ ಸ್ಟೇಟಸ್ ಬಂದಿತ್ತು ಅವ್ರು ಹಾಕಿದ್ದು. ಸೊ ಹೊಸ್ದಾಗಿ ಲಾಂಚ್ ಆಗಿದೆ, ಯಾರಾದರೂ ಜಾಯಿನ್ ಆಗ್ತಾರಾ ಏನೋ ಒಂಥರ ಅಪ್ಲಿಕೇಶನ್ ಲಿಂಕ್ ರೀತಿ ಅವರು ಕೊಟ್ಟಿದ್ರು. ಸೊ ಅದನ್ನು ಕ್ಲಿಕ್ ಮಾಡಿ ಅಂತ ಹೇಳಿಬಿಟ್ಟು, ಸೊ ಈ ಥರ ನಮಗೆ ವಾಟ್ಸಪ್ಪಲ್ಲಿ ಬಂದು ಈ ಥರ ಮೋಸ ಮಾಡೋರು ಕೂಡ ಇರ್ತಾರೆ. ಸೊ ಅದು ಇವಾಗ ಶುರುವಾಗಿದೆ. ಯಾವುದೇ ಕಾರಣಕ್ಕೂ ನಿಮ್ಮ ಮನೇಲಿರುವಂತಹ ಮಹಿಳೆಯರಾಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಫ್ಯಾಮಿಲೀಸ್ ಆಗಿರ್ಬೋದು, ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕೆಂದರೆ ಮೊದಲೆಲ್ಲ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಈ ಥರ ಎಲ್ಲ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಮಗೆ ಆ್ಯಡ್ಸ್ ಅಂತ ಬರ್ತಾ ಇತ್ತು. ಇನ್ನು ಕೆಲವೊಬ್ಬರು ಯೂಟ್ಯೂಬಲ್ಲಿ ಸರ್ಚ್ ಮಾಡಿಕೊಂಡು ಗೌರ್ಮೆಂಟ್ ಅಪ್ರೂವಲ್ ಆಗಿರುವಂತಹ ಜಾಬನ್ನು ಮಾಡ್ತಿರ್ತಾರೆ. ಸೊ ಅದು ಖಂಡಿತವಾಗ್ಲೂ ಒಳ್ಳೆಯದು. ಯಾವುದು ಎಲ್ಲವನ್ನು ಫೇಕ್ ಅಂತ ಹೇಳಲ್ಲ. ಸೊ ಈ ಥರ ಒಂದು ವಾಟ್ಸಪ್ಪಲ್ಲಿ ಬಂದು, ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು. ಸೊ ಈ ಥರ ಡೈರೆಕ್ಟ್ ಮೆಸೇಜ್ ಮಾಡಿ ನಮಗೆ ಈ ಥರ ಜಾಯಿನ್ ಆಗ್ತೀರಾ, ಇಷ್ಟು ನಾವು ಪೇ ಮಾಡಬೇಕಾಗುತ್ತೆ, ರಿಜಿಸ್ಟರ್ ಮಾಡ್ಕೊಳ್ಳೋದಕ್ಕೆ ಇಷ್ಟು ಪೇ ಮಾಡಬೇಕಾಗುತ್ತೆ ಅಂತ ಹೇಳ್ತಾರಲ್ಲ. ಸೊ ಅದನ್ನ ಮಾತ್ರ ಯಾರು ಕೂಡ ಅದನ್ನು ನಿಜ ಅಂತ ತಿಳ್ಕೊಳ್ಬೇಡಿ. ಯಾಕೆಂದರೆ ತುಂಬಾ ಫೇಕ್ ಆಗಿರುತ್ತೆ ಅದು. ನಮಗೆ ಏನಂತ ನಂಬಿಸಿದ್ರು ಅಂತ ಅಂದರೆ, ಮೊದಲು ನಮಗೆ ಫ್ರೀ ಅರ್ನಿಂಗ್ಸ್ ಅಂತ ಒಂದು ಬರುತ್ತೆ. ಸೊ ಅದಕ್ಕೆ ನಾವು ದುಡ್ಡು ಪೇ ಮಾಡೋಂಗಿಲ್ಲ. ಸೊ ಯಾಕಂದರೆ ನಾವು ಸ್ಟಾರ್ಟಿಂಗ್ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕು ಅಂತಂದರೆ ಅಮೌಂಟ್ನ ಪೇ ಮಾಡಬೇಕಂತೆ. ಅದು ಹೇಗಿತ್ತು ಅಂತಂದರೆ, ಒಂದು 500ನ ಪೇ ಮಾಡಿದ್ರೆ ಒಂದು ಡೈಲಿ 50 ಕೋಡ್ಸನ್ನು ಅಲ್ಲಿ ಟೈಪ್ ಮಾಡಬೇಕಷ್ಟೇ. ಸೊ ಡೈಲಿ ಅಲ್ಲಿ ನಾನು ಅದನ್ನು ಎಕ್ಸಾಂಪಲ್ ಆಗಿ ನಾನು ಸ್ಕ್ರೀನ್ ಮುಂದೆನೂ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ, ಅದ್ರದ್ದು ಯಾವ ಥರ ಮೋಸ ಆಗಿದೆ ಮತ್ತು ಹೇಗಾಗಿದೆ, ಯಾರು ನನಗೆ ಮೋಸ ಮಾಡಿದರು, ಅವ್ರ ಕಾಂಟ್ಯಾಕ್ಟಲ್ಲಿ ಇನ್ನೂ ಕೂಡ ಇದ್ದಾರೆ. ಸೊ ಮೊನ್ನೆ ತಾನೇ ನನಗೆ ಮೆಸೇಜ್ ಮಾಡಿದ್ರು ಅವರು. ಎಷ್ಟೊಂದು ಫೇಕ್ ಆಗಿದ್ದಾರೆ ಅಂತ ಅಂದರೆ, ಇವಾಗ ನಾನು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡೋಕ್ಕೂ ಆಗ್ತಿಲ್ಲ, ಈ ಕಡೆ ಸುಮ್ಮನಿರೋಕ್ಕೂ ಆಗ್ತಿಲ್ಲ. ಅಷ್ಟೊಂದು ನಾನು ಅಮೌಂಟ್ ಕಳ್ಕೊಂಡು ನನಗೆ ಬೇಜಾರಲ್ಲಿ, ಸೊ ಏನು ಮಾಡೋಕ್ಕಾಗ್ತಿಲ್ಲ. ಆ ಥರ ಒಂದು ಪರಿಸ್ಥಿತಿಗೆ ಅವರು ಖಂಡಿತವಾಗ್ಲೂ ತಗೊಂಡು ಬಂದಿರ್ತಾರೆ. ಅದು ಹೇಗೆ ಬರುತ್ತೋ ಗೊತ್ತಿಲ್ಲ ಐಡಿಯಾಸ್ ಎಲ್ಲ. ಸೊ ಅದಕ್ಕಾಗಿ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಕಂಪ್ಲೇಂಟ್ ಕೊಡೋಕೆ ಹೋದರೆ ನಮಗೇನೆ ತೊಂದರೆ ಆಗೋದು. ಸೊ ಯಾಕೆ ಇದನ್ನೆಲ್ಲ ನಂಬಿದ್ರಿ ಹಾಗೆ ಹೀಗೆ ಅಂತ ನೋ ಯೂಸ್ ಅಂತಲೇ ಹೇಳ್ತೀನಿ. ಸೊ ಹಾಗಾಗಿ ಎಲ್ರಿಗೂ ಈ ಒಂದು ಎಚ್ಚರಿಕೆನ ಹೇಳೋದಕ್ಕೆ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಈ ಥರ ನನಗೆ ಮೆಸೇಜ್ ಮಾಡಿ ಹೇಳಿದ್ರು, ಹಾಯ್ ಅಂತ ಮೆಸೇಜ್ ಹಾಕ್ತೆ. ಸೊ ಇಲ್ಲಿ ಕೊಟ್ಟಿರ್ತೀನಿ ನೋಡಿ. ಈ ಥರ ಮಾಡಿದಾಗ ಅವರು ಏನು ರಿಪ್ಲೈ ಮಾಡಿದ್ರು ಮತ್ತು ವಾಯ್ಸ್ ರೆಕಾರ್ಡನ್ನು ಕೂಡ ಆನ್ ಮಾಡ್ತೀನಿ ಅವ್ರದ್ದು. ಅವ್ರು ಏನು ಮಾತಾಡಿದ್ದಾರೆ, ನಾನು ಅಮೌಂಟ್ ಕೇಳಿದ್ರೆ ಅವ್ರು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ನಾನು ಫುಲ್ ಡೀಟೇಲಾಗಿ ಈ ವಾಯ್ಸ್ ರೆಕಾರ್ಡ್ ಮತ್ತು ಮೆಸೇಜು ಸ್ಕ್ರೀನ್ ಶಾಟ್ಸ್ ಎಲ್ಲ ನಿಮಗೆ ಹಾಕಿ ತೋರಿಸ್ತೀನಿ ಇವಾಗ.
ಇಲ್ಲಿ ನೋಡ್ತಾ ಇರ್ಬೋದು, ಅವಳು ಸ್ಟೇಟಸ್ಗೆ ಹಾಕೊಂಡಿದ್ಲು. ಅದಕ್ಕೆ ನಾನು ಯಾವ ವರ್ಕ್ ಅಂತ ಕೇಳಿದ್ದಕ್ಕೆ ಇಷ್ಟೆಲ್ಲ ಡೀಟೇಲ್ಸ್ ಕಳಿಸಿದ್ದಾಳೆ. ಮತ್ತೆ ಲಾಂಚ್ ಆಗಿದೆ ಅಂತೆ. ಅದು ಎಷ್ಟು ಜನಕ್ಕೆ ಮೋಸ ಮಾಡಬೇಕು, ಏನು ಕತೆನೋ ಇವತ್ತು. ಅದಕ್ಕೆಲ್ಲ ಬರೀ ಮೋಸ ಅಂತ ಕಳಿಸಿದ್ದಕ್ಕೆ ನೋ ಅಂತ ಕಳಿಸೋಳೆ. ಆಮೇಲೆ ನಮಗೆ 5PL ಯಾಕೆ ಮೋಸ ಮಾಡಿದ್ರಿ ಮತ್ತು 15K ಕಟ್ಟಿ ಮೋಸ ಹೋದ್ವಿ ಅಂದಿದ್ದಕ್ಕೆ ನೋಡಿ ಏನಂದಿದ್ದಾಳೆ.
ಇಲ್ಲ ಮ್ಯಾಮ್, ಅದು ಕಂಪನಿಯಿಂದ ಕ್ಲೋಸ್ ಆಗಿರೋದು. ಆ ಕಂಪನಿ ನಾನು ಬಿಟ್ಬಿಟ್ಟೆ, ಇದು ಬೇರೆ ಕಂಪನಿ ಇದು.
ಕಂಪ್ನಿನ ಬಿಟ್ಬಿಟ್ಲಂತೆ ಅವಳು, ಆ ಥರ ಹೇಳ್ತಿದ್ದಾಳೆ. ಮತ್ತು ಅದು ಯಾವುದೋ ಲಾಂಚ್ ಆಗಿದೆ ಅಂತ ಹೇಳಿದ್ನಲ್ಲ ಹೊಸದು, ಅಲ್ಲಿ ಕಾಣಿಸ್ತಾ ಇದೆ, ಅದೇ ನೋಡ್ಕೊಳ್ಳಿ, ಮತ್ತೆ ಏನಾದರೂ ತೊಂದರೆ ಕೊಡ್ಬೋದು.
ಆ ಥರ ಏನು ಪ್ರಾಬ್ಲಮ್ ಆಗಲ್ಲ. ಇನ್ನೂ ಲಾಂಚ್ ಆಗಿಲ್ಲ, ಲಾಂಚ್ ಆಗತ್ತೆ. ಅದು ಡೀಟೇಲ್ಸ್ ಮಾತ್ರ ಸೆಂಡ್ ಮಾಡಿರೋದು ನಿಮಗೆ.
ನನ್ನ ದುಡ್ಡು ಯಾರು ಕೊಡ್ತಾರೆ, ಈ ವರ್ಕ್ ಬಗ್ಗೆ ಏನು ಗ್ಯಾರಂಟಿ ಅಂತ ಕೇಳಿದ್ದಕ್ಕೆ ನೋಡಿ ಅವಳು ಏನು ಹೇಳ್ತಾಳೆ. ಮೋಸ ಹೋಗಿರೋದ್ರ ಬಗ್ಗೆ ಕೇಳಿದ್ರೆ ಇವಳು ಹೊಸ ಒಂದು ಲಾಂಚ್ ಆಗಿರೋ ವರ್ಕ್ ಬಗ್ಗೆ ಹೇಳ್ತಾಳೆ.
ಕಂಪನಿಗೆ ಮೆಸೇಜ್ ಮಾಡಿ ಮ್ಯಾಮ್.
ಮತ್ತು ಮ್ಯಾನೇಜರ್ನ ಕೇಳಿ ಅಂತವಳೆ, ಕಂಪ್ನಿ ಮ್ಯಾನೇಜರ್ ಕೇಳಬೇಕಂತೆ, ನಾವು ಮೇಲ್ ಮಾಡಬೇಕಂತೆ. ಸೊ ಆ ಥರ ಹೇಳ್ತಾಳೆ ಇವಾಗ.
ನಾನು ಬಿಟ್ಬಿಟ್ಟೆ ಮೇಡಮ್ ಅದು. ಕಂಪ್ನಿಗೆ ಮೇಲ್ ಮಾಡಿ ಒಂದ್ಸರಿ.
ನೀವು ತಾನೇ ನಮಗೆ ಎಲ್ಲ ದುಡ್ಡು ಇಸ್ಕೊಂಡು ಕಟ್ಸ್ಕೊಂಡಿರೋದು ಅಂತ ಕೇಳಿದಾಗ ಆ ಜಾಬ್ನ ಬಿಟ್ಬಿಟ್ಟೆ ಅಂತ ಹೇಳ್ತಾವಳೆ. ನೋಡಿ, ಇಲ್ಲೇ ಗೊತ್ತಾಗುತ್ತೆ ಅವ್ರ ಮೋಸ ಎಷ್ಟು ಮೋಸ ಇರುತ್ತೆ ಅಂತ. ಏನಾದರೂ ಪ್ರಾಬ್ಲಮ್ ಇದ್ದರೆ ಹೇಳಬೇಕು, ಅದ್ರ ಬದಲು ಇವಳು ಬಿಟ್ಬಿಟ್ಟು ಬೇರೆ ವರ್ಕ್ನ ಮಾಡ್ತಾ ಇದ್ದಾಳಂತೆ. ನೋಡಿ, ಇದರಲ್ಲೂ ಮೋಸ ಮಾಡೋದಕ್ಕೆ ಹುಡುಕ್ತಾ ಇದ್ದಾರೆ ಜನಗಳನ್ನ. ಜೋಪಾನವಾಗಿರಿ.
ಸೊ ಇವಾಗ ನೋಡ್ಕೊಂಡು ಬಂದ್ರೆ ಅಲ್ವಾ, ಸೊ ಈ ಥರ ಮಾಡಿದ್ದಾರೆ. ಎಷ್ಟೊಂದು ಕೆಟ್ಟ ಜನಗಳಿದ್ದಾರೆ ಅಂತ ಅಂದರೆ ತುಂಬ ಜನ ಅಂದರೆ ತುಂಬ ಜನ ಮೋಸ ಹೋಗಿದ್ದಾರೆ. ನಾನಲ್ದೇನೆ ನನ್ನ ರಿಲೇಟಿವ್ಸು ಮತ್ತು ನನ್ನ ಫ್ರೆಂಡ್ಸು, ಸೊ ಈ ಥರ ಎಷ್ಟೊಂದು ಚೈನ್ ಲಿಂಕ್ ಆಗಿ ಹೋಗುತ್ತೆ ಅದು. ಈಗ ಒಬ್ರನ್ನ ರೆಫರ್ ಮಾಡಿದ್ರೆ ನಾವು ಅವ್ರಿಗೆ ಒಂದು 30% ಇಲ್ಲಾಂದರೆ 50% ಬೋನಸ್ನ ಕೊಡ್ತೀವಿ ಅಂತ ಹೇಳಿಬಿಟ್ಟು ತುಂಬಾ ನಂಬಿಸ್ಬಿಡ್ತಾರೆ ಅವರು. 50% ನಿಮಗೆ ಒಬ್ರನ್ನ ರೆಫರ್ ಮಾಡಿದ್ರೆ ಕೊಡ್ತೀವಿ ಅಂತಂದರೆ ಯಾರಿಗೆ ತಾನೇ ಒಂಥರ ಆಸೆ ಆಗಲ್ಲ ಹೇಳಿ. ಅದೇ ಥರ ನಮಗೆ ಚೈನ್ ಲಿಂಕ್ ಥರ ಬೆಳ್ಕೊಂಡು ಹೋಗ್ಬಿಟ್ಟಿದೆ ಅದು. ನನ್ನ ಗ್ರೂಪಲ್ಲಿ ನನಗೆ ಗೊತ್ತಿರೋ ಮಟ್ಟಿಗೆ ಒಂದು 10 ಮೆಂಬರ್ಸ್ ಇದ್ದಾರೆ. ಸೊ ಈ 10 ಮೆಂಬರ್ಸಲ್ಲೂ ಈ ಥರ ಚೈನ್ ಲಿಂಕ್ ಅದೇ ಒಬ್ರಿಗೊಬ್ರು ಒಬ್ರಿಗೊಬ್ರು ಸೊ ಈ ಥರ ರೆಫರ್ ಮಾಡಿ ರೆಫರ್ ಮಾಡಿ ಅವರನ್ನು ಜಾಯಿನ್ ಮಾಡಿಸಿರೋದು. ಸೊ ಇಷ್ಟು ಜನಕ್ಕೆ ಕಂಪ್ಲೀಟಾಗಿ ಮೋಸ ಹೋಗಿದ್ದಾರೆ. ಸೊ ಮೋಸ ಹೋಗಿರೋದ್ರಲ್ಲಿ ಜಾಸ್ತಿ ಅಮೌಂಟನ್ನು ಕಳ್ಕೊಂಡಿರೋರು ಇದ್ದಾರೆ, ಅದು ನನ್ನ ಕಾಂಟ್ಯಾಕ್ಟಲ್ಲೇ ಇದ್ದಾರೆ. ಸೊ ಹಾಗೆಯೇ ನನ್ನ ಒಂದು ಮೋಸ ಹೋಗಿದ್ದು ಅಮೌಂಟು ಎಷ್ಟು ಅಂತ ಹೇಳಿದರೆ, ಸೊ ಫೈನಲಿ 15,000 ಅಂತ ಹೇಳ್ಬೋದು. ಈ 15,000 ಬರೀ ಇಷ್ಟೇನಾ? ಕೆಲವೊಬ್ರು 1 ಲಕ್ಷ ಕಳ್ಕೊಂಡಿದ್ದಾರೆ, 10 ಲಕ್ಷ ಕಳ್ಕೊಂಡಿದ್ದಾರೆ. ಸೊ ಇಂಥವು ಕೆಲವೊಬ್ರು ಅನ್ಬೋದು. ಬಟ್ ಈ 15,000 ಇರುತ್ತಲ್ಲ, ಸೊ ನಮ್ಮಂಥ ಒಂದು ಬಡವರು ಈಗ ಸಾಲ ಮಾಡಿ ಇಸ್ಕೊಂಡಿರ್ತಾರೆ. ಸೊ ಇಲ್ಲಾಂದರೆ ಕೂಡಿಟ್ಟಿರೋ ದುಡ್ಡನ್ನು ಕೊಟ್ಟು ನಾವು ಜಾಯ್ನ್ ಆಗಿರ್ತೀವಿ. ಸೊ ಈ ಥರದ್ದೆಲ್ಲ ಇರುತ್ತೆ. ಸೊ ಈ ಥರ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಇಷ್ಟೊಂದು ಪ್ರಾಬ್ಲಮ್ಸ್ ಆಗುತ್ತೆ ಈ ಒಂದು 15,000ನ ಕಳ್ಕೊಂಡಾಗ. ಸೊ ಎಲ್ಲರೂ ಅಂದ್ಕೊಳ್ಬೋದು 15,000 ಮಹಾ ಅಲ್ಲ ಬಿಡಿ ಅಂತ ಅಂದ್ಕೊಳ್ತಾರೆ, ಬಟ್ ನಮಗೆ ಎಷ್ಟು ನೋವಾಗುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ನಾನು ಹೇಳ್ತಿರೋದು, ತುಂಬ ಅಂದರೆ ಜನ ಹುಡುಕ್ತಾ ಇರ್ತಾರೆ, ಇದುವರೆಗೆ ಹುಡುಕ್ತಾನೇ ಇದ್ದಾರೆ Work From Home ಯಾವುದು ಅಂತ ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿರ್ತಾರೆ. ಸೊ ಈ ಥರ ಲಿಂಕಲ್ಲೂ ನಾವು ರಿಜಿಸ್ಟರ್ ಮಾಡ್ಕೊಳ್ತೀನಿ ಅಂತ ಹೇಳಿಬಿಟ್ಟು ಕೈ ಹಾಕಿ ಸುತ್ಕೊಂಡಿರೋರು ಇದ್ದಾರೆ. ಸೊ ಅದಕ್ಕಾಗಿ ಈ ಒಂದು ನಾನು ಹೇಳ್ತಿರೋ ಒಂದು ಇನ್ಫಾರ್ಮೇಷನ್ ನಿಮಗೆ ತುಂಬಾ ಇಂಪಾರ್ಟೆಂಟ್. ಅದಕ್ಕೋಸ್ಕರನೇ ವಿಡಿಯೋನ ಪ್ರತಿ ಒಂದು ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ಗಾಗಿರ್ಬೋದು, ಎಲ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಾನು ಎಷ್ಟು ಅಮೌಂಟನ್ನು ಪೇ ಮಾಡಿದೆ ಮತ್ತು ಅವರು ಎಷ್ಟು ಅಮೌಂಟನ್ನು ಕಟ್ಟಿದ್ರೆ ನಮಗೆ 50 ಕೋಡ್ಸ್ ಅಷ್ಟೇ ಇರುತ್ತೆ. ಬಟ್ ಅಮೌಂಟ್ ಜಾಸ್ತಿ ಹಾಕ್ತಾ ಹಾಕ್ತಾ ಹೋದರೆ ನಮಗೆ ಡೈಲಿ ಅರ್ನಿಂಗ್ಸು ಜಾಸ್ತಿ ಆಗ್ತಾ ಇರುತ್ತೆ. ಸೊ ಈ ಥರ ಒಂದು ನಾವು ಒಂದು 500 ಕಟ್ತೀವಿ ಅಂತ ಅಂದರೆ ಡೈಲಿ ನಮಗೆ 10 ರುಪೀಸ್ ಅಷ್ಟೇ ಇರೋದು. ಒಂದು 50 ಕೋಡ್ನ ನಾವು ಜನ್ರೇಟ್ ಮಾಡಿದ್ರೆ ಒಂದು 10, ಎಷ್ಟು, 10 ರುಪೀಸ್ ಅಷ್ಟೇ ಇರುತ್ತೆ. ಸೊ ಆ 10 ರುಪೀಸ್ನ ನಾವು ಕಲೆಕ್ಟ್ ನಮ್ಮ ದುಡ್ಡು ನಾವೇ ತಗೊಳ್ಳೋದಕ್ಕೆ ನಾವು ಒಂದು 45 ದಿನ ಕೆಲಸ ಮಾಡ್ಕೊಳ್ಬೇಕಾಗುತ್ತೆ.
ನಾವು ವರ್ಕ್ ಮಾಡೋದು ಹೇಗೆ ಅಂದರೆ, ಈ ಥರ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಅಸೋಸಿಯೇಟ್ ಜಾಬ್ ಡೆಮೋ ಅಂತ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಅದ್ರದ್ದು ಎಷ್ಟು ಗ್ರಾಮ್ ಇದೆ ಅಂತ ಎಂಟರ್ ಮಾಡೋದು, ಮತ್ತು ಎಷ್ಟು ರುಪೀಸ್ದು ಅಂತ ಎಂಟರ್ ಮಾಡೋದು, ಮತ್ತು ಡೇಟು. ಸೊ ಇಷ್ಟನ್ನು ನಾವು 50 ಕೋಡನ್ನು ಇದೇ ಥರ ನಾವು ಜನ್ರೇಟ್ ಮಾಡ್ತಾ ಹೋಗಬೇಕಾಗುತ್ತೆ ಡೈಲಿ. ಮತ್ತು ನಾವು ಅಮೌಂಟು 500 ಪೇ ಮಾಡಿದರೆ ನಮಗೆ ಡೈಲಿ ಅರ್ನಿಂಗ್ 10 ರುಪೀಸ್ ಇರುತ್ತೆ. ಹಾಗೆ ನಾವು ಜಾಸ್ತಿ ಪೇ ಮಾಡಿದ್ರೆ ಹಾಗೆ ನಮಗೆ ಜಾಸ್ತಿ ಅರ್ನಿಂಗ್ಸ್ ಕೂಡ ಇರುತ್ತೆ. ಈ ಥರ ನಾವು ವರ್ಕ್ ಮಾಡಬೇಕಂತೆ ಇದರಲ್ಲಿ.
ಸೊ ಈ ಥರ ನಮಗೆ ಆ ಥರ ಪ್ರೋಸೆಸ್ ಕೊಟ್ಬಿಟ್ಟು ಇಷ್ಟೊಂದು ವರ್ಕೆಲ್ಲ ಮಾಡಿಕೊಂಡು ನಮ್ಮ ಟೈಮೆಲ್ಲ ವೇಸ್ಟ್ ಮಾಡಿಕೊಂಡು ಮನೇಲಿ ಕೆಲಸ ಎಲ್ಲ ಬಿಟ್ಟು ಅದನ್ನೇ ಮಾಡ್ತಾ ಕೂತಿರ್ತೀವಿ. ಸೊ ಎಷ್ಟೆಲ್ಲ ಮೋಸ ಮಾಡ್ತಾರೆ ಅಂತ ನೀವೇ ನೋಡ್ತಾ ಇರ್ಬೋದು. ಇವರು ಹೇಗೆಲ್ಲ ಮೆಸೇಜ್ ಮಾಡಿದರು, ಈಗ ಆಲ್ರೆಡಿ ನೋಡಿದ್ದೀರಾ ಯಾವ ಥರ ರಿಯಾಕ್ಟ್ ಮಾಡ್ತಾ ಇದ್ದಾರೆ. ಸೊ ಮೊದಲು ಸ್ಟಾರ್ಟಿಂಗಲ್ಲಿ ಯಾವ ಥರ ಹೇಳಿದರು ಅಂತಂದರೆ ಒಂಥರ ಏನೋ ಬಿಡಿ, ಏನಿಲ್ಲ, ಇದು ಮೋಸ ಏನಿಲ್ಲ, ಸೊ ತುಂಬಾ ಚೆನ್ನಾಗಿದೆ. ಬಟ್ ಈ ಒಂದು ಕೆಲಸ ಮಾಡಿದಾಗ ಏನಾಯಿತು ಅಂದರೆ ಸ್ಟಾರ್ಟಿಂಗ್ ನನಗೆ ಅರ್ನಿಂಗ್ಸ್ ಬರ್ತಾ ಇತ್ತು. ಸೊ 6 ಮಂತ್ ಇಲ್ಲ 3 ಮಂತ್ಸ್ ತನಕ ನಮಗೆ ಅಮೌಂಟ್ ನಮಗೆ ಟ್ರಾನ್ಸಾಕ್ಷನ್ ಆಗ್ತಾಯಿತ್ತು. ಈ 3 ಮಂತ್ಸನ್ನು ಬಿಟ್ಟು ನಾವು ಅದಾಗಿದ ನಂತರ ಇನ್ನೂ ಎಕ್ಸ್ಟ್ರಾ ಅಮೌಂಟ್ ಕಟ್ಟಬೇಕು ಅಂತಂದಾಗಲೇ ನನಗೆ ಡೌಟ್ ಬಂತು. ಸೊ ಇನ್ನು ಎಕ್ಸ್ಟ್ರಾ ಕಟ್ಟಬೇಕಾದ್ರೆ ನನ್ನ ಹತ್ರ ಜಸ್ಟ್ 10,000 ಇತ್ತು ಅಷ್ಟೇ. ಸೊ ಅಷ್ಟನ್ನು ಪೇ ಮಾಡಿಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಅದರಲ್ಲಿ ಮೊದಲೇ ಒಂದು 5,000ನ ಪೇ ಮಾಡಿದ್ನಲ್ಲ, ಅದನ್ನು ಅಲ್ಲಿ ಬಂದಿರೋ ನನ್ನ ಕೆಲಸ ಮಾಡಿ ನನ್ನ ಅಮೌಂಟ್ ನನಗೆ ಬಂದಿತ್ತು. ಸೊ ಅದನ್ನು ಕೂಡ ತಗೊಂಡೋಗಿ ಅಲ್ಲಿಗೆ ಹಾಕಿದೆ. ಸೊ ಎಷ್ಟೊಂದು ಮೋಸ ಆಗಿಬಿಡ್ತು ನೋಡಿ ನನಗೆ. ಸೊ ಈ ಥರ ನಮಗೆ ವಾಟ್ಸಪ್ಪಲ್ಲಿ, ಈ ಸೋಷಿಯಲ್ ಮೀಡಿಯಾದಲ್ಲಿ ದಂಧೆ ಮಾಡ್ತಾ ಇದ್ದಾರೆ. ಈ Work From Home ಅಂತ ಹೇಳಿಬಿಟ್ಟು ತುಂಬ ಜನಕ್ಕೆ ಮೋಸ ಮಾಡ್ತಾ ಇದ್ದಾರೆ. ಯಾರು ಕೂಡ ನಂಬೋದಕ್ಕೆ ಹೋಗಬೇಡಿ, ತುಂಬಾ ಫೇಕ್ ಅಂದರೆ ಫೇಕ್ ಅದು. ಈ ಒಂದು Work From Home ಏನಿದೆ ಅಂತ ಅಂದರೆ ಇಲ್ಲಿ ಮುಂದ್ಗಡೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇರ್ಬೋದು. ಈ ಒಂದು ಆ್ಯಪನ್ನೇ ನನಗೆ ಮೋಸ ಮಾಡಿದ್ದು ಈ ಒಂದು ಆ್ಯಪ್ ಮುಖಾಂತರನೇ. ಸೊ ಈ ಒಂದು ಆ್ಯಪ್ ನನಗೆ ಸ್ಟಾರ್ಟಿಂಗಲ್ಲಿ ಗೂಗಲಲ್ಲಿ ಸರ್ಚ್ ಮಾಡಿ ಅದು ಆ ಥರ ಪೇಷನ್ಸ್ ಇರಲೇ ಇಲ್ಲ, ನನಗೆ ಗೊತ್ತಿಲ್ಲ. ಸೊ ಈ ಒಂದು ಹಣ ಬರುತ್ತಲ್ಲ, ಸೊ ಆ ಥರ ಆಸೆ ಹುಟ್ಟಿಸಿ ನನಗೆ ಈ ಥರ ಒಂದು ಮೋಸ ಮಾಡಿದ್ದಾರೆ. ಸೊ ಎಷ್ಟು ಬೇಜಾರಾಗ್ತಾ ಇದೆ ಅಂತಂದರೆ, ನಾನು ಅಷ್ಟೊಂದು ಹಣ ಕಳ್ಕೊಂಡು ತುಂಬಾ ಬೇಜಾರಾಗ್ಬಿಟ್ಟಿದೆ. ಸೊ ಯಾರಿಗೂ ಕೂಡ ಈ ಒಂದು ಪರಿಸ್ಥಿತಿ ಬರಬಾರ್ದು ಅನ್ನೋದು ಕಾರಣಕ್ಕೋಸ್ಕರ ನಾನು ಈ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ತಿಳ್ಕೊಳ್ತೀನಿ. ಯಾರು ಕೂಡ ದಯವಿಟ್ಟು ನಂತರ ಮೋಸ ಆಗಕ್ಕಂತೂ ಹೋಗಬೇಡಿ. ಹಾಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಈ ಥರ ಒಂದು ಅವೇರ್ನೆಸ್ ವಿಡಿಯೋಗಾಗಿ ನನ್ನ ಚಾನಲನ್ನು Subscribe ಮಾಡ್ಕೊಡಿ ಅಂತ ಹೇಳ್ತೀನಿ. Thank you for watching. Bye bye.